Corona ಕಾಯಿಲೆ ಬಂದು ಹೊರಟೋಯ್ತು. ವೈರಸ್ನಿಂದ ಬರುವಂಥ ರೋಗ ಸಾಮಾನ್ಯ. ಈ ಚಳಿಗಾಲದಲ್ಲಿ ಮಕ್ಕಳಿಗೆ ಆದಷ್ಟು ಬೆಚ್ಚನ ಬಟ್ಟೆ ಇಂಥ ಹಾಕಿ, ಆದಷ್ಟು ಬಿಸಿ ಬಿಸಿ ಊಟ, ಹಾಲು ಕೊಡಿ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಜನವರಿವರೆಗೂ, ಸಂಕ್ರಾಂತಿ ಬರೋವರೆಗೂ ಚಳಿಗಾಲ, ಆಮೇಲೆ ಬೇಸಿಗೆ ಕಾಲ ಬರುತ್ತೆ. ಸೊ ಎಲ್ಲರ ಆತಂಕ ತಮ್ಮ ಮಕ್ಕಳನ್ನ ಚಳಿಗಾಲದಲ್ಲಿ ಹೆಂಗೆ ಪ್ರಿಕಾಷನ್ ತಗೋಬೇಕು, ಈ ಚಳಿಗಾಲದಲ್ಲಿ ಬರ್ತಕ್ಕಂಥ ಕಾಯಿಲೆಗಳೇನು, ಅದರೊಳಗಾಗಿ ಮಕ್ಕಳಿಗೆ, ವಯಸ್ಸಾದವರಿಗೆ, ಪ್ರೆಗ್ನೆಂಟ್ ವುಮನ್ಗೆ ಇವೆಲ್ಲ ಹೆಂಗೆ ನೀವು ಎಚ್ಚರಿಕೆ ವಹಿಸಬೇಕು ಅನ್ನೋದಕ್ಕೆ ಭಾಳ ಸಿಂಪಲ್ ಇನ್ಸ್ಟ್ರಕ್ಷನ್. ಈ ಸಾಂಕ್ರಾಮಿಕ ರೋಗ, ಅದರೊಳಗಾಗಿ ವೈರಸ್ನಿಂದ ಬರುವಂಥ ರೋಗ ಈ ಚಳಿಗಾಲದಲ್ಲಿ ಬಹಳ ಸಾಮಾನ್ಯ. ಯಾಕಂದರೆ ಚಳಿಗಾಲದಲ್ಲಿ ವೈರಸ್ಗಳು ಬದುಕುವುದು ಅನುಕೂಲವಾದ ವಾತಾವರಣ. ಅದರೊಳಗಾಗಿ ರೆಸ್ಪಿರೇಟರಿ ವೈರಸ್ ಇದುವರೆಗೂ ನಾವು ಯಾರೂ ಅದಕ್ಕೆ ಹೆದರ್ತಾ ಇರಲಿಲ್ಲ. ಆದರೆ ಕೊರೋನಾ ಬಂದು ಹೋದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ನೆಗಡಿ ಅಂದ ತಕ್ಷಣವೇ ಹೆದರಿಕೆ ಬರುತ್ತೆ. ದಯವಿಟ್ಟು ಕೊರೋನಾ ಕಾಯಿಲೆ ಬಂದು ಹೊರಟೋಯ್ತು, ಅದೊಂದು ಪ್ಯಾಂಡೆಮಿಕ್ ಕಾಯಿಲೆ ಅಂತೀವಿ ನಾವು. ಪ್ಯಾಂಡೆಮಿಕ್ ಕಾಯಿಲೆಗಳು ಬರೋದು ಒನ್ಸ್ ಇನ್ 35 ಇಯರ್ಸ್. ಕಳೆದ ಪ್ಯಾಂಡೆಮಿಕ್ ಕಾಯಿಲೆ ಬಂದಿದ್ದು ಇನ್ಫ್ಲೂಯೆನ್ಸಾ ವೈರಸ್ನಿಂದ ಮೊದಲನೇ ವರ್ಲ್ಡ್ ವಾರ್ ಸಮಯದಲ್ಲಿ. ಈಗ ಮೊನ್ನೆ ಬಂದು ಹೋಗಿದ್ದು ಎರಡನೇ ಪ್ಯಾಂಡೆಮಿಕ್ ಇದು. ಆದ್ದರಿಂದ ಮತ್ತೆ ಕೊರೋನಾ ಬರುತ್ತೆ ಅಂತ ಹೆದರ್ಕೊಳ್ಳೋಕೆ ಹೋಗಬೇಡಿ. ಆದರೆ ಇದೊಂದು ವೈರಸ್ಸು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ವೈರಸ್. ನಿಮ್ಮ ಮಗುವಿಗೆ ನೆಗಡಿ ಕೆಮ್ಮು ಇದ್ದರೆ ಸ್ಕೂಲಿಗೆ ಕಳಿಸ್ಬೇಡಿ. ಸ್ಕೂಲ್ನಲ್ಲಿ ಯಾವ್ದಾರ ಮಗು ಬಂದಿದ್ರೆ ಅವರು ಟೀಚರ್ಸು ತಂದೆ ತಾಯಿನ ಕರೆದು ಮಗುನ ವಾಪಸ್ ಕಳಿಸ್ತಾರೆ. ನಿಮ್ಮ ಮನೆಯಲ್ಲಷ್ಟೇ 3-4 ಮಕ್ಕಳಿದ್ರೆ ಒಂದು ಮಗುಗೆ ನೆಗಡಿ ಕೆಮ್ಮು ಇದ್ದರೆ ಅದನ್ನು ಸ್ವಲ್ಪ ಸೆಪ್ರೇಟಾಗಿ ಇರೋಕ್ಕೆ ನೋಡಿ. ಆದರೆ ಮಾಸ್ಕ್ ಹಾಕ್ಕೊಳ್ಳಿ. ಆ್ಯಂಡ್ ಕೈ ತೊಳೆಯೋದು, ಮಾಸ್ಕು ನಮಗೆ ಅಭ್ಯಾಸ ಆಗಿಬಿಟ್ಟಿದೆ ಈಗ ಕೋವಿಡ್ ಬಂದು ಹೋದ್ಮೇಲೆ. ಸೊ ಏನಂದರೆ ಇದು ಒಂಥರ ಸೀರಿಯಸ್ ಕಾಯಿಲೆ ಅಲ್ಲ. ಒಂದು 3 ದಿನದೊಳಗಾಗಿ ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂತೀವಿ. ಟ್ರೀಟ್ಮೆಂಟ್ ಇರಲಿ ಹೋಗಲಿ, ತನ್ನಷ್ಟಿಗೆ ತಾನೇ ನಿಂತು ಹೋಗುತ್ತೆ. ಆದರೂ ಕೂಡ ನೀವು ವೈದ್ಯರ ಹತ್ರ ಬಂದರೆ ಅಥವಾ ನೀವು ಮನೆ ಮದ್ದು ಮಾಡಿದರೆ ನಿಂತು ಹೋಗುತ್ತೆ. ಜ್ವರ ಇರುತ್ತೆ, ಅದಕ್ಕೆ ಪ್ಯಾರಾಸಿಟಮಾಲ್ ಇದೆ. ನೆಗಡಿ ಮೂಗು ಸೋರುತ್ತೆ, ಅದಕ್ಕೆ ಆ್ಯಂಟಿಹಿಸ್ಟಮಿನ್ಸ್ ಇರುತ್ತೆ. ಇದು ಏನಾದರೂ 3 ದಿನ ಆದಮೇಲೂ ಹಂಗೆ ಮುಂದುವರಿಯಿತು ಅಂದರೆ ಕೆಲವು ಮಕ್ಕಳಿಗೆ ನ್ಯೂಮೋನಿಯಾ ಆಗುತ್ತೆ. ನ್ಯೂಮೋನಿಯಾ ಅಂದರೆ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್. ಇಷ್ಟು ದಿನ ಬರೀ ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂದರೆ ಗಂಟ್ಲು, ಮೂಗು, ಸೈನಸ್ಸು ಇದಷ್ಟೇ ಇರೋದು. ಆ ಕಾಯಿಲೆ ಮುಂದುವರೆದು ಲಂಗ್ಸ್ಗೆ ನಾನು ಹೋದರೆ ಇದು ವೈರಲ್ ಕಾಯಿಲೆ ಇದ್ದಿದ್ದು ಸೂಪರ್ ಆಡೆಡ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ, ನ್ಯೂಮೋನಿಯಾ ಅಂತ ಆಗುತ್ತೆ. ಆಗ ಸ್ವಲ್ಪ ಸೀರಿಯಸ್ ಆಗುತ್ತೆ. ಹಾಸ್ಪಿಟಲೈಸೇಷನ್ನು, IV antibiotics, ಕೆಲವು ಸಮಯದಲ್ಲಿ ಡಯಾಬಿಟಿಕ್ಕು ಅದೆಲ್ಲ ಇದ್ದರೆ ವೆಂಟಿಲೇಟ್ರು ಬೇಕಾಗ್ಬೋದು. ಆದ್ದರಿಂದ ಎಚ್ಚರಿಕೆ ಇರಲಿ, ಎದುರ್ಕೊಳ್ಳೋದು ಬೇಡ. ಈ ಸಮಯದಲ್ಲಿ ಇನ್ನೊಂದು ವೈರಲ್ ಕಾಯಿಲೆ ಇದೆ. ಅದು ಒಬ್ಬರಿಂದ ಒಬ್ಬರಿಗೆ ಹೆಂಗೆ ಹರಡುತ್ತೆ ಅಂದರೆ ಒಂದು ಸೊಳ್ಳೆಯ ಮುಖಾಂತರ ಹರಡುತ್ತೆ, ಅದೇ ಡೆಂಗ್ಯೂ ಜ್ವರ.
ನಿಮಗೆ ಈ ಡೆಂಗ್ಯೂ ಜ್ವರದ ಬಗ್ಗೆ ಸ್ಪಷ್ಟವಾಗಿ ಎರಡು ಮಾಹಿತಿ ನಿಮಗೆ. ಒಂದು, ಇದು ಸೊಳ್ಳೆ ಕಚ್ಚುವುದರಿಂದ ಬರುವಂಥ ಕಾಯಿಲೆ. ಅದು ಹಗಲು ಕಚ್ಚುವ ಸೊಳ್ಳೆ, ಟೈಗರ್ ಮಸ್ಕಿಟೋ ಅಂತೀವಿ ನಾವು, ಈಡಿಸ್ ಈಜಿಪ್ಶಿಯೋ ಮಸ್ಕಿಟೋ. ಅದು ಹಗಲೊತ್ತು ಕಚ್ಚುತ್ತೆ. ಅದರ ಇನ್ನೊಂದು ವಿಶೇಷ ಅಂದರೆ ಅದು ಗಲೀಜು ನೀರಿನಲ್ಲಿ ಮೊಟ್ಟೆ ಇಡುತ್ತಿಲ್ಲ, ಸಂಸಾರ ಮಾಡಲ್ಲ. ನಿಮ್ಮ ಮನೆ ಮುಂದೆ ಇರೋ ಚಿಪ್ಪಿನಲ್ಲಿರುವ ನೀರು, ಟ್ಯೂಬ್ನಲ್ಲಿರುವ ನೀರು, ಕುಂಡದಲ್ಲಿರುವ ನೀರು, ಅಥವಾ ಮಳೆ ಬಂದು ನಿಂತಾಗ ನಿಮ್ಮ ಮನೆ ಮುಂದೆ ಇರುವ ರಸ್ತೆಯಲ್ಲಿ ಇರುವ ಹಳ್ಳದಲ್ಲಿರೋ ನೀರಿನಲ್ಲಿ ಅಂಥ ಕಡೆ ಮೊಟ್ಟೆ ಇಡುತ್ತೆ. ಅದರಿಂದ ದಯವಿಟ್ಟು ಈ ಚಳಿಗಾಲದಲ್ಲಿ ಮಳೆ ಏನಾನ ಬಂತು ಅಂದರೆ ಆ ನೀರನ್ನು ಖಾಲಿ ಮಾಡಿ, ದಯವಿಟ್ಟು ಆ ಮೊಟ್ಟೆ ಇಡಲಿಕ್ಕೆ ಅವಕಾಶ ಕೊಡಬೇಡಿ. ಅನ್ಫಾರ್ಚುನೇಟ್ಲಿ ಹಳ್ಳಿಗಳ ಕಡೆ ಶಾಲೆಯ ಪಕ್ಕದಲ್ಲೇ ಗದ್ದೆ ತೋಟ ಇರುತ್ತೆ, ಗದ್ದೆ ಇರುತ್ತೆ, ಆ ನೀರಿನಲ್ಲೂ ಕೂಡ ಇದು ಮೊಟ್ಟೆ ಇರುತ್ತೆ. ಅದರಿಂದ ಮಕ್ಕಳು ಭಾಳ ಕೇರ್ಫುಲ್ ಆಗಿರಬೇಕು. ಅದರಿಂದ ದಯವಿಟ್ಟು ತಂದೆ ತಾಯಿಗಳು ಮಕ್ಕಳಿಗೆ ಈ ಸೊಳ್ಳೆಯಿಂದ ಕಡಿಯೋದನ್ನು ತಪ್ಪಿಸ್ಕೋಬೇಕು ಅಂದರೆ ಫುಲ್ ಸ್ಲೀವ್ಸ್ ಶರ್ಟ್ ಹಾಕಬೇಕು, ಪ್ಯಾಂಟ್ ಹಾಕೋಬೇಕು, ಚಡ್ಡಿ ಅಲ್ಲ, ಸಾಕ್ಸ್ ಹಾಕಿ ಕಳಿಸ್ಬೇಕು. ಹಿರಿಯರಿಗೂ ಅಷ್ಟೇ, ದಯವಿಟ್ಟು ವಾಕಿಂಗ್ ಹೋಗೋವಾಗೆ ಕೈ ಕಾಲೆಲ್ಲ ಫುಲ್ ಕವರ್ ಮಾಡ್ಕೊಂಡು ವಾಕಿಂಗ್ ಮಾಡಿ, ಸ್ವಲ್ಪ ತಡವಾಗಿ ವಾಕಿಂಗ್ ಮಾಡಿ. ಅದರೊಳಗಾಗಿ ಡಯಾಬಿಟಿಸ್ ಇರೋರು, ಆಲ್ರೆಡಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ತೊಗೊಳ್ತಿರೋರು, ಅವ್ರ ಇಮ್ಯುನಿಟಿ ಕಡಿಮೆ ಇರುತ್ತೆ. ಆದ್ದರಿಂದ ದಯವಿಟ್ಟು ನೀವುಗಳು ಎಚ್ಚರವಾಗಿರಬೇಕು. ಸೊ ಈ ಚಳಿಗಾಲದಲ್ಲಿ ಮಕ್ಕಳಿಗೆ ಆದಷ್ಟು ಬೆಚ್ಚನ ಬಟ್ಟೆ, ಉಲನ್ ಡ್ರೆಸ್ಸು, ಕೈ ಸಾಕ್ಸು ಇಂಥವು ಹಾಕಿ, ಆದಷ್ಟು ಬಿಸಿ ಬಿಸಿ ಊಟ, ಹಾಲು, ಹಾರ್ಲಿಕ್ಸು ಅಥವಾ ಆ ಥರ ಏನಾದರೂ ಕುಡಿಲಿಕ್ಕೆ ಕೊಡಿ. ದೊಡ್ಡವ್ರಿಗೆ ಒಂದು ಇನ್ಸ್ಟ್ರಕ್ಷನ್, ಭಾಳ ಜನ ಆಲ್ಕೋಹಾಲಿಕ್ಸು ಅಂದರೆ ಕುಡಿಯೋ ಅಭ್ಯಾಸ ಇರೋರು ಚಳಿಗಾಲದಲ್ಲಿ ಜಾಸ್ತಿ ಕುಡಿತಾರೆ, ಯಾಕಂದರೆ ಬೆಚ್ಚಗಾಗತ್ತೆ ಅಂತ. ಇಲ್ಲ, ಹಂಗೆ ಬೆಚ್ಚಗಾಗಲ್ಲ. ನೀವು 3 ಪೆಗ್ ಹೊಡೆದ ಮೇಲೆ ಎಲ್ಲಿ ಬಿದ್ದಿರ್ತೀರೋ ನಿಮಗೆ ಗೊತ್ತಿರಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಆಲ್ಕೋಹಾಲಿಂದ ನಿಮ್ಮ ಮೈ ಬಿಸಿ ಆಗಲ್ಲ. ಬಟ್ ನಿಮ್ಮ ಕುಡಿಯೋ ಅಭ್ಯಾಸ ಇದೆ, ಆಸ್ ಎ ವೈದ್ಯನಾಗಿ ನಾನು ಹೇಳ್ತೀನಿ ಕುಡಿಬೇಡಿ ಅಂತ. ಆದರೆ ಹ್ಯಾಬಿಟ್ಸು ಜನಗಳನ್ನ ಅಷ್ಟು ಸುಲಭನಾಗಿ ಬಿಡೋದಿಲ್ಲ. ಇತಿಮಿತಿಯಲ್ಲಿ ನೀವು ಕುಡಿದು ಅದಕ್ಕೆ ತಕ್ಕಂಗೆ ನಿಮ್ಮ ಲಿವರ್ನ ಪ್ರೊಟೆಕ್ಟ್ ಮಾಡಿಕೊಂಡ್ರೆ, ಈ ಲಿವರ್ ಪ್ರೊಟೆಕ್ಷನ್ ಅಂದರೆ ವೆರಿ ಇಂಪಾರ್ಟೆಂಟು. ಉಪ್ಪಿನಕಾಯಿ ನೆಕ್ಕೊಂಡು 2 ಪ್ಯಾಕೆಟ್ ಹೊಡೆದು ಹೋಗಿ ಪಚೋಳೋನು ದಿನ ಅವ್ನು ಬೇಗ ಸತ್ತೋಗ್ತಾನೆ, ಯಾಕಂದರೆ ಲಿವರು ಸಿರೋಸಿಸ್ ಆಗುತ್ತೆ. ಆದಷ್ಟು ನಿಮ್ಮ ಲಿವರಿಗೆ ಸಪೋರ್ಟ್ ಅಂದರೆ ಪ್ರೋಟೀನ್ಸ್, ಕಡಲೆ ಬೀಜ, ಚಿಕನ್ನು, ಮೊಟ್ಟೆ ಇಂಥವನ್ನ ತಿಂದು ನಿಮ್ಮ ಲಿವರ್ನ ಪ್ರೊಟೆಕ್ಟ್ ಮಾಡ್ಕೋಬೋದು. ಹಂಗನ್ಕೊಂಡು ರಾಂಗ್ ಮೆಸೇಜ್ ಅಲ್ಲ, ಆಂಜನಪ್ಪ ಡಾಕ್ಟ್ರ್ ಹೇಳಿದ್ದಾರೆ ಮೊಟ್ಟೆ ತಿನ್ಕೊಂಡು ಆಲ್ಕೋಹಾಲ್ ಕುಡಿಬೋದು ಅಂತ, ಹಂಗಲ್ಲ. ನೀವು ಕುಡಿಯೋ ಅದನ್ನು ಆದಷ್ಟು ಬಿಡಿ. ನಿಮಗೆ ಬಿಡೋಕ್ಕಾಗಲಿಲ್ಲ ಅಂದರೆ ಬಿಡಿಸುವ ಸಂಸ್ಥೆಗಳಿದ್ದಾವೆ, ಅಲ್ಲಿ ಹೋಗಿ. ಅಲ್ಲಿಗೂ ಆಗಲಿಲ್ಲ ಅಂದರೆ ಕಂಟಿನ್ಯೂ ಮಾಡಿ ನಿಮ್ಮ ಲಿವರ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. Thank you.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.